ಆ್ಯಂಡ್ ನೆಕ್ಸ್ಟ್ ಬಂದು ಇದು ಕೂಡ ಕಮೆಂಟ್ ಮಾಡಿದರು ಎ ಯು ಶ್ಯಾಮ್ ಅಂತ. ಮತ್ತು ಯಾರಿದು comments ಎಲ್ಲ ಫೇಕು, ನಿಮ್ಗೆ ಇಷ್ಟ ಇರೋ ಹೆಸರು ಇದು ಮಾಡ್ತೀರಾ ಅಂತ ದಯವಿಟ್ಟು comments ಎಲ್ಲ ಒಂದ್ಸಲ ಚೆಕ್ ಮಾಡಿ ನೋಡಿ, ಆಯಿತಾ. ಇದು ಕೂಡ ಕರೆಕ್ಟೆಡ್ ನೇಮೇ ಇದು. ಇನಿಷಿಯಲ್ನ ಸ್ಟಾರ್ಟಿಂಗ್ ತಂದಿದ್ದಾರೆ, ಶ್ಯಾಮ್ ಅನ್ನೋ ಪದನ ಯೂಸ್ ಮಾಡಿದ್ದಾರೆ, ಎ ಎಮ್ ಎಮ್ ಅನ್ನೋದಿದೆ, ಎಚ್ ಒಂದು ಪ್ರಾಬ್ಲಮ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟೆಡ್ ನೇಮೇ ಇದು, ಕರೆಕ್ಷನ್ ಆಗಿರೋಂಥದ್ದು ನನ್ನ ಪ್ರಕಾರ. ಆ್ಯಂಡ್ ಏನು ಮಾಡಿದ್ದಾರೆ ಅಂದರೆ ಯೂಶ್ವಲಿ ಶ್ಯಾಮ್ ಎ ಯು ಅಂತ ಮಾಡೋ ಕಡೆ ಏನು ಮಾಡಿದ್ದಾರೆ, ಫಸ್ಟ್ ಬಂದು ಇದನ್ನು ತಂದಿದ್ದಾರೆ. ಅಂದರೆ ಕಾನ್ಸೆಪ್ಚುಲಿ ಬಂದಾಗ ಏನಾಗುತ್ತೆ, ಈಗ ಇದು ಫಸ್ಟ್ ನೇಮ್ ಅಂತ ಬರುತ್ತಿದ್ದು, ಇದು full name. Full name twenty one ಏನಿದೆ, ಟ್ವೆಂಟಿ ಒನ್ ಎಫೆಕ್ಟನ್ನು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಶ್ಯಾಮ್ ಅಂತ ಮಾತ್ರ ಕರೀತಾರೆ, ಎ ಯು ಶ್ಯಾಮ್ ಅಂತ ಯಾರೂ ಕರೆಯಲ್ಲ ಅಲ್ಲ. ಅದರಿಂದ ಏನಾಗುತ್ತೆ, ಶ್ಯಾಮ್ ಅನ್ನೋ ಪದದ್ದು ಎಫೆಕ್ಟ್ ಏನಿದೆ ಅದು ಕೂಡ ವರ್ಕ್ ಆಗುತ್ತೆ. ಸೊ ಫೋರ್ಟೀನ್ ಒಂದಿದೆ, ಹದಿನಾಲ್ಕು ಅಂದರೆ ಇಪ್ಪತ್ತೊಂದು, ಎರಡೂ ಕೂಡ ಏನು ತ್ರೀ ಆ್ಯಂಡ್ ಫೈವ್ ಕಾಂಬಿನೇಷನ್, ಎರಡೂ ಕೂಡ ಎಜುಕೇಷನ್ ರಿಲೇಟೆಡ್ ನಂಬರ್ಸ್, ಆಯಿತಾ. ಎರಡೂ ಕೂಡ ವಿದ್ಯೆಗೆ ಸಂಬಂಧಪಟ್ಟಂಥ ಸಂಖ್ಯೆ. ಈಗೇನಾಗುತ್ತೆ, ಏನೇ ಆದ್ರೂ ಕಲಿಯೋ ವಿಷಯದಲ್ಲಿ ಏಜ್ ಆಗ್ತಾ ಏಜ್ ಆಗ್ತಾ ದುಡ್ಡು ಕೊಡುತ್ತೆ ನೇಮು, ಆಯಿತಾ. ಏನೇ ಮಾಡಬೇಕಂದ್ರೂ ತುಂಬ ಹಠದಲ್ಲಿ ಮತ್ತು ತುಂಬ ಯಾವ ಲೆವೆಲಿಗಾದರೂ ಇಳಿದು ಇದು ಮಾಡ್ತಾರೆ. ಪ್ಲ್ಯಾನಿಂಗ್ ಚೆನ್ನಾಗಿರುತ್ತೆ, ವಿಸ್ಡಮ್ ಬಂದು ಜೀವನದಲ್ಲಿ ಏಜ್ ಆಗ್ತಾ ಏಜ್ ಆಗ್ತಾ ಇದಾಗುತ್ತೆ. ಮತ್ತು ಯಾವಾಗಲೂ ಕೂಡ ನಿಮ್ಮ ಒಂದು ವೈಯಕ್ತಿಕ ಖುಷಿ ಅಥವಾ ನಿಮ್ಮ ಒಂದು ರೂಲ್ಸ್ ಪ್ರಕಾರ ನೀವು ಬದುಕೋಕೆ ಇಷ್ಟಪಡ್ತೀರ ಈ ನೇಮ್ ಇರೋಂಥವ್ರು. ಏನಂದರೆ ಆ ಎ ಯು ಶ್ಯಾಮ್ ಅಂತ ಏನು ಮಾಡಿದ್ದು ಇವತ್ತು, ಬಟ್ ಇದು ಮ್ಯಾಚ್ ಆಗದೆ ಇರ್ಬೋದು. ಏನಂದರೆ ಎ ಯು ಶ್ಯಾಮ್ ತುಂಬ ರೇರ್ ಆಯಿತಾ, ಯಾರೂ ಕೂಡ ಆ ರೀತಿ ಕರೆಯಲ್ಲ. ಯಾವುದೇ ವ್ಯಕ್ತಿ ಆಗಲಿ ಯಾರನ್ನೇ ಆಗಲಿ ವಿತ್ ಇನಿಷಿಯಲ್ ಕರೆಯೋದು ನಾನು ನೋಡಿಲ್ಲ. ಮತ್ತು ಒಬ್ಬರಲ್ಲ, ಸುಮಾರು ಜನ ನಿಮಗೆ ಕಂಡು ನಿಮ್ಮ ಗುರುತೇ ಬಂದು ಏನಂದರೆ ಶ್ಯಾಮ್ ಅನ್ನೋ ಪದ ಮಾತ್ರ ಇರುತ್ತೆ. ಶ್ಯಾಮ್ ಅಥವಾ ಶ್ಯಾಮ ಅಂತ ಅನ್ಬೋದು, ಬಟ್ ಶ್ಯಾಮ್. ಹಾಗೇನಾಗುತ್ತೆ ಅಂದರೆ ಎಸ್ ಎಚ್ ಬರುತ್ತೆ. ಎಸ್ ಎಚ್ ಬಂದಾಗ ಸ್ವಲ್ಪ ಹುಷಾರಾಗಿರಬೇಕು. ದುಡ್ಡು ಕಾಸು, ಫ್ರೆಂಡ್ಶಿಪ್ಪು, ಕಮ್ಯುನಿಕೇಷನ್, ಹೊರಗಡೆ ಸುತ್ತಾಡೋದು, ಎಲೆಕ್ಟ್ರಾನಿಕ್ ಐಟಮ್ಸ್ ಪರ್ಚೇಸ್ ಮಾಡೋದು, ವೆಹಿಕಲ್ಸು, ಬಿಸ್ನೆಸ್ಸು ಎಲ್ಲ ಕೂಡ ಚೆನ್ನಾಗಿರುತ್ತೆ. ಮದುವೆ ವಿಷಯದಲ್ಲಿ ಸ್ವಲ್ಪ ಜೋಪಾನಾಗಿರಲಿ, ನೋವು ಬರಬಹುದು. ನಂಬಿಕೆ ವಿಷಯದಲ್ಲಿ ಜೋಪಾನಾಗಿರಿ. ಮತ್ತು ಪಾರ್ಟ್ನರ್ಶಿಪ್ನ ಮಾಡೋಂಗಿಲ್ಲ. ಸೇಮ್ ಪ್ರಿಡಿಕ್ಷನ್ ಬಂದು ಫೋರ್ಟೀನ್ಗೆ. ಆ್ಯಂಡ್ ಏನೊಂದು ನಂಬರ್ಸ್ ಇದೆ ಒಳಗಡೆ, ಈ ನಂಬರ್ಸ್ಗಳು, ಸೊ ಇದರ ಒಂದು ಅರೇಂಜ್ಮೆಂಟ್ ಏನಿದೆ ಇದನ್ನು ಫ್ಯೂಚರಲ್ಲಿ ಹೇಳ್ತೀನಿ, ಈಗ ಸದ್ಯಕ್ಕೆ ಇವತ್ತು ಹೇಳಲ್ಲ ನಾನು. ಯಾಕಂದರೆ ಪುನಃ ಒಂದು ಹಾಫ್ ಆನ್ ಅವರ್ ಡಿಸ್ಕಸ್ ಮಾಡಬೇಕು, ಬೇರೆ ಕ್ಲಾಸ್ ಇದೆ. ಆ್ಯಂಡ್ ಯಾರು ನೋಡ್ತಾ ಇದ್ದೀರೋ ಅವರಿಗೆ ಸಾಫ್ಟ್ವೇರ್ ಕೂಡ ಮುಂದೆ ತೋರಿಸ್ತೀನಿ. ಕಲಿತೀನಿ ಅಂತ ಹೇಳ್ತಾರಲ್ಲ ಅದು, ಮತ್ತು ಕೆಲವರು ಬಂದು ಈಗ ಕಲ್ತ್ವಿ ಈ ಕಡೆ ಇದು ಅದು ಅಂತ ಯಾರು ಕೇಳಿದಿರೋ ಅವರಿಗೆ ಆ್ಯಕ್ಯುರೇಸಿ ಅಂತ ಬಂದಾಗ ಏನು ಮಾಡ್ತಾರೆ, ಜಸ್ಟ್ ನೇಮ್ ಟೋಟಲ್ ಮಾತ್ರ ಫೋಕಸ್ ಮಾಡ್ತೀವಿ. ಆ್ಯಂಡ್ ಇಂಟರ್ನಲ್ ಕಾಂಬಿನೇಷನ್ಸ್ ಏನಿರುತ್ತೆ ಇದನ್ನು ಕೂಡ ಫೋಕಸ್ ಮಾಡಿದ್ರೆ ಒಳ್ಳೆಯದು. ಇದ್ರ ಇಂಪ್ಯಾಕ್ಟ್ ಇರಲ್ಲ ಅಂತ ಹೇಳ್ತಾರೆ, ಬಟ್ ಫ್ಯೂಚರಲ್ಲಿ ಒಂದೆರಡು ನೇಮ್ಸ್ನ ತೊಗೊಂಡು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಏನಾಗುತ್ತೆ ಏನು ಎತ್ತ ಅಂತ. ಇದು ಕೂಡ ಕರೆಕ್ಟೆಡ್ ನೇಮ್, ಇದು ಯೂಸ್ ಮಾಡ್ಬೋದು ಅಂದರೆ ಯೂಸ್ ಮಾಡ್ಬೋದು.
ಎಸ್ ಎಚ್ ಇದೆ, ಏನು ಮಾಡೋಕ್ಕಾಗಲ್ಲ, ಅದು ಬರ್ತಾ ಇದೆ ಎಲ್ಲ ಕಡೆ. ಆ್ಯಂಡ್ ಆ್ಯಶ್ ಎ ಎಸ್ ಎಚ್ ಕೂಡ ಎಲ್ಲ ಒಂದು ಕಡೆ ಎಫೆಕ್ಟ್ ಆಗುತ್ತೆ. ಅದು ಬಿಟ್ಟು ಕನ್ಫ್ಯೂಷನ್ನ ಕೊಡುತ್ತೆ ವ್ಯಕ್ತಿಗೆ. ಎಷ್ಟು ಒಂದು ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಒಂದು ಕೆಲವರಿಗಿರುತ್ತೆ ಗೊತ್ತಾ, ಅವರ ಬುದ್ಧಿವಂತಿಕೆನೇ ಶತ್ರುಗಳು, ಆ ರೀತಿ. ಸೊ ಈ ರೀತಿ ಒಂದು ಪರಿಸ್ಥಿತಿ ಈ ವ್ಯಕ್ತಿಗಿರುತ್ತೆ. ಯಾರು ಎ ಯು ಶ್ಯಾಮ್ ಅನ್ನೋ ಪದನ ಯೂಸ್ ಮಾ ಅಂದರೆ ಇದೇ ವ್ಯಕ್ತಿಗೆ. ಬಟ್ ಶ್ಯಾಮ್ ಅಂತ ಯಾರು ಕರೀತಾರೋ ಅವರೆಲ್ಲರಿಗೂ ಕೂಡ ಪರ್ಸ್ನಲ್ ಲೈಫಲ್ಲಿ ರಿಲೇಷನ್ಶಿಪ್ನಲ್ಲಿ ಡ್ರೈನೆಸ್ ಇರುತ್ತೆ. ರಿಲೇಷನ್ಶಿಪ್ಪಲ್ಲಿ ಡ್ರೈನೆಸ್ ಅಂತಂದರೆ ಅಂತ ಹೇಳ್ಕೊಳ್ಳೋಂಥ ಒಂದು ಜೀವನ ಅಲ್ಲ. ಈ ರೀತಿಯ ಒಂದು ಜೀವನ ನಡೀತಾ ಇರುತ್ತೆ ಯಾರ್ದು, ಶ್ಯಾಮ್ ಅನ್ನೋ ಪದದವ್ರದ್ದು.